ಎಚ್ಚೆತ್ಕೊಬಿಟ್ರು ರಾಜ್ಯ ಸರ್ಕಾರ. ನಾವು ಕಾನೂನು ಜನರಲಾಗಿ ಸಂಪತ್ತನ್ನ ನಾವು ಸಂಘಟಕರು ಎಲ್ಲವೂ ವೆಂಕಟಸ್ವಾಮಿನ ಲೆಟರ್ ತಗೊಂಡೋಗಿ ಯಾರು ಮಿನಿಸ್ಟರ್ ಅವ್ರಿಗೂ ಸಹ ಸಬ್ಮಿಟ್ ಮಾಡಿದ್ದೀವಿ ಮತ್ತು ಕಮಿಷನರ್ ಅವ್ರಿಗೆಲ್ಲ ಮಾತಾಡಿದ್ದೀವಿ ಬಂದು. ಇಲ್ಲ ಸರ್, ಈ ಬಗ್ಗೆ ತೀರ್ಮಾನ ತಗೊಳ್ತಾ ಇದ್ದಿದ್ದು, ತಕ್ಷಣ ತಗೊಳ್ತಾ ಇದ್ದೀವಿ, ನೀವು ಯಾವುದೇ ಧರ್ನಾ ಮಾಡೋಕ್ ಹೋಗ್ಬೇಡಿ ಅಂತ ಹೇಳಿದ್ರು. ಇಲ್ಲ, ಈ ಬಿಪಿಎಲ್ ಕಾರ್ಡ್ ರದ್ದು ಮಾಡಿರೋದು ಕಾಮನ್ ಆಗಿ ವೆಂಕಟಸ್ವಾಮಿ ಹೇಳಿದಾಗೆ ಮಾನದಂಡಗಳೇನಿದೆ, IT returns ಅಂತ. ಸರ್ಕಾರಿ ಕೆಲಸದಲ್ಲಿರೋರು ಆಕ್ಚುಲಿ ಅವರು ಫೈನ್ ಹಾಕ್ಬೇಕಾಗುತ್ತೆ ಅವ್ರಿಗೆ. ಅವ್ರು ಭಯಪಟ್ಟು ವಾಪಸ್ ತಗೊಳ್ತಾರೆ ಅಂತ ಇಟ್ಕೊಳ್ಳಿ. ನಾವು ಯಾವುದೇ ಸಣ್ಣ ಪುಟ್ಟ ಗಾಡಿ ಲೋನ್ ಆಗ್ಲಿ, ಫ್ರಿಡ್ಜ್ ಲೋನ್ ಆಗ್ಲಿ, ಅದೇ ತಗೊಳ್ಳಿಕ್ಕೆ IT returns file ಮಾಡ್ತೀವಿ. IT returns file ಮಾಡಿದ ತಕ್ಷಣ ಬಿಪಿಎಲ್ ಕಾರ್ಡ್ ಕ್ಯಾನ್ಸಲ್ ಅಂತ ಹೇಳಿ ಬಂದಿರುತ್ತೆ. ಇನ್ನೊಂದು, IT returns submit ಮಾಡಿರೋದು ಒಂದಾಗ್ಲಿ 10% ಮಾತ್ರ ಅದು ಕ್ಯಾನ್ಸಲ್ ಆಗಿದೆ. ಮಿಕ್ಕಿದ
ಎಂ ವೆಂಕಟಸ್ವಾಮಿ ಅವರೇ, ರಾಜ್ಯಾಧ್ಯಕ್ಷರಾದ ಸತೀಶ್ ಅವರೇ, ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರೇ, ಸಂಘಟನೆ ಎಲ್ಲ ವಿವಿಧ ಸಂಘಟನೆಯ ನಾಯಕರುಗಳೇ, ತಾಯಂದಿರೇ, ತಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಆಹಾರ ಸಚಿವರು ಈಗಾಗಲೇ ಟಿವಿ ಮಾಧ್ಯಮದ ಮುಖಾಂತರ ಮತ್ತೆ ಬೇರೆ ಬೇರೆ ಮಾಧ್ಯಮದ ಮುಖಾಂತರ ನಿರ್ದೇಶನವನ್ನು ನೀಡಿದ್ದಾರೆ.
ನೀವು ಅಲ್ಲೇ ಇರಮ್ಮ. ಹಲೋ ಅಕ್ಕ, ಮೇಡಮ್ ಅವ್ರೆ, ಅಲ್ಲೇ ರೀ.
ನಿರ್ದೇಶನ ನೀಡಿ ಸಮರೋಪಾದಿಯಲ್ಲಿ ಈಗಾಗಲೇ ಎಲ್ಲ ರದ್ದಾಗಿರುವಂಥ ಕಾರ್ಡ್ಗಳನ್ನು, 3.5 ಲಕ್ಷ ಕಾರ್ಡ್ಗಳನ್ನು ಹಿಂದಿರುಗಿಸುವಂಥ ಪ್ರಕ್ರಿಯೆಯನ್ನು ಮಾಡಿ ಮುಗಿಸ್ಬಿಟ್ಟಿದ್ದೀವಿ ಎಲ್ಲ. ಸೊ ಇದನ್ನ ನಿಮ್ಗೆ ಯಾವುದೇ ಥರ ರೇಷನ್ ಬರೋದಾಗ್ಲಿ ಯಾವುದೂ ತಡ ಆಗೋದಿಲ್ಲ. ನಿಮ್ಮ ಬೇಡಿಕೆಗಳನ್ನ ಈಗಾಗಲೇ ಈಡೇರಿಸ್ಬಿಟ್ಟಿದ್ದೀವಿ. ತಾವೆಲ್ಲ ಮಾಧ್ಯಮದಲ್ಲಿ ಕೇಳಿರ್ಬೋದು. ಮತ್ತೆ ಈಗ ಅಧ್ಯಕ್ಷರಿಗೂ ಕೂಡ ಈ ಸಭೆ ಮೂಲಕ ಈ ಆಶ್ವಾಸನ ಕಂಪ್ಲೀಟ್ ಮಾಡಿದ್ದೀವಿ ಅಂತೇಳಿ ಅವ್ರಿಗೆ ನಾನು ಮಾತನ್ನು ಹೇಳ್ತಾ, ಮಾನ್ಯ ಸಚಿವರು ಕೂಡ ಹೊರಗಡೆ ಸಭೆಯಲ್ಲಿ ಇದ್ದಿದ್ದರಿಂದ ಆಯುಕ್ತರು ಕೂಡ ನನ್ನ ಕಳಿಸಿದ್ದಾರೆ. ಅವರು ಕೂಡ ಇದೇ ಮಾತನ್ನ ಹೇಳಿ ಕಳಿಸಿದ್ದಾರೆ. ಬಡವರ ಪರವಾಗಿ ಇರೋಂಥವ್ರು ನಾವು ಬಡವರಿಗೆ ಅನುಕೂಲ ಆಗುವಂಥ ಕೆಲಸವನ್ನು ಇನ್ನು ಮುಂದೆನೂ ಕೂಡ ಮಾಡ್ತೀವಿ ಅಂತೇಳಿ ತಮ್ಮ ಈ ಮನವಿ ಏನು ಕೊಟ್ಟಿದ್ದೀರಾ ಅದನ್ನು ನಾನು ಮಾನ್ಯರಿಗೆ ನಾನು ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀನಿ. ತಾವೆಲ್ಲ ಶಾಂತಿ ಸಮಾಧಾನ ಇದ್ದದಕ್ಕೆ ಧನ್ಯವಾದಗಳು. ತಾವು ಇದೇ ರೀತಿ ವಾಪಸ್ಸು ತಮ್ಮ ತಮ್ಮ ಮನೆಗಳಿಗೆ ಹೋಗೋ ಮೂಲಕ ಇದನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೋರ್ತೇನೆ.
ವೆಂಕಟಸ್ವಾಮಿ ಅವರು ದಲಿತ ಸಂಘಟನೆ ಒಕ್ಕೂಟದಿಂದ ಬಿಪಿಎಲ್ ಕಾರ್ಡ್ ಬಗ್ಗೆ ತಾವು ಅದ್ರ ಬಗ್ಗೆ ಒಂದು ಹೇಳಿ ಸರ್.
ಸರ್, ನಾನು ಸಿಂಪಲ್ ಕೇಳೋದು.
ಸರಿ ಸರ್.
ಇವತ್ತು ರಾಜ್ಯ ಸರ್ಕಾರ ಹೆಚ್ಚಿಗೆ ಹಣ ಪೋಲಾಗ್ತದೆ ಅಂತ ಅವರು ಇದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ನಾನು ಅವ್ರನ್ನ ಒಂದು ಕೇಳ್ಕೊಳ್ಳೋದು, ನಾನು ಗಲಾಟೆ ಮಾಡೋದು ಆ ಥರದ್ದೆಲ್ಲ ಬೇಡ. ನಾನು ಸಿಂಪಲ್ ಆಗಿ ಅವರು ಒಂದು ಸರ್ವೆ ಮಾಡಲಿ. ಸರ್ವೆ ಮಾಡಿ ವಾರ್ಡ್ ವೈಸ್ ಸರ್ವೆ ಮಾಡಿಕೊಂಡು ಎಷ್ಟು ಜನಕ್ಕೆ ಬಿಪಿಎಲ್ ಕೊಟ್ಟಿದ್ದೀರಾ, ಆ BPLಲ್ಲಿ ಅರ್ಹರು ಎಷ್ಟು, ಅರ್ಹರು ಇಲ್ದಿರೋರು ಎಷ್ಟು, ಅದನ್ನು ಸರ್ವೆ ಮಾಡಿಕೊಂಡ್ರೆ ನಿಮ್ಗೆ ಆಲ್ಮೋಸ್ಟ್ 30 to 40% ಅಲ್ಲೇ ಮಿಕ್ಕೋಗುತ್ತೆ. ಆ ಕೆಲಸ ಮಾಡಿ. ನೀವು ಕಷ್ಟಪಡಿದ್ರೆ ಬರೀ ನೋವಿಲ್ದಿರ ಆರಾಮಾಗಿ ನೀವು ಕ್ಯಾನ್ಸಲ್ ಮಾಡ್ಬೇಕಂದ್ರೆ ಏನಾಗ್ತದೆ? ನೀವು ನಿಮ್ಮ ಅಧಿಕಾರಿನ ಕಳಿಸಿ. ಬೇಜವಾಬ್ದಾರಿ ಅಧಿಕಾರಿಗಳು ಬಿಪಿಎಲ್ ಕಾರ್ಡ್ ಮಾಡುವಾಗ ಈ ಒಂದು ಎಲ್ಲೇ ಹೋಯ್ತು, ಈ ಜ್ಞಾಪಕ ಎಲ್ಲೇ ಹೋಯ್ತು? ಅದನ್ನು ಕೇಳ್ಕೊಳ್ಳೋದು ಒಂದೇ, ಕರೆಕ್ಟಾಗಿ ಸರ್ವೆ ಮಾಡಿ. ಸ್ವಲ್ಪ ಎಫರ್ಟ್ ಆಗಿ ಸರ್ವೆ ಮಾಡಿದ್ರೆ ಖಂಡಿತ ಹೇಳ್ತೀನಿ 30 to 40% ನಿಮಗೆ ಉಳಿತಾಯ ಆಗುತ್ತೆ. ಮಿಕ್ಕಿದ ಬೇರೆ ಬಡವರು ಇರ್ತಾರೆ, ಯಾರಿಗೆ ಸಿಕ್ಕಿಲ್ವೋ ಬಿಪಿಎಲ್ ಕಾರ್ಡು ಅಂಥವ್ರಿಗೆ ಇದನ್ನು ಹಂಚ್ಬೋದು 30 to 40%. ದಯವಿಟ್ಟು ಆ ಕೆಲಸ ಮಾಡಿ, ಮುಂದಿನ ಒಳ್ಳೇದಾಗುತ್ತೆ. ಇಲ್ಲಾಂದರೆ ಇವತ್ತೇ ನಿಮ್ಮ ಹಗರಣಗಳನ್ನ ನೀವು ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತಲ್ಲ, ಕೆಟ್ಟ ಹೆಸರನ್ನ ಅದನ್ನು ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕಾಗ್ತಲ್ಲ, ಇನ್ನು ಮುಂದಿನ ಇನ್ನೂ ಡ್ಯಾಮೇಜ್ ಆಗುತ್ತೆ. ಅದನ್ನ ಎಚ್ಚರಿಕೆ ವಹಿಸಿ ಸರ್ಕಾರ ನಡೆಸ್ಬೇಕಂತ ಕೇಳ್ಕೊಳ್ತೀನಿ.
ಸರ್, ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಏನಿದೆಯೋ ಒಂದು 5 ಗ್ಯಾರಂಟಿ ಕೊಟ್ಟಿದೆ ಸರ್. ಜಾತಿ ಮತ ಭೇದ ಪಂಥ ಏನೂ ಇಲ್ದಿರ ಪ್ರತಿಯೊಂದು ಹೆಣ್ಮಕ್ಳಿಗೂ 2000 ಕೊಡ್ತಾ ಇದ್ದಾರೆ, ಅಕ್ಕಿ ಕೊಡ್ತಾ ಇದ್ದಾರೆ, ಕರೆಂಟ್ ಕೊಡ್ತಾ ಇದ್ದಾರೆ, ಯುವ ನಿಧಿ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಸರ್, ಏನೇ ಕೊಡಲಿ ಅರ್ಹರು ಕೊಡಿ. ನೀವು ಮನೇಲಿರೋರು ಸೈಲೆಂಟಿಗಿರೋರ್ನೆಲ್ಲ ನೀವು ಬಸ್ ಫ್ರೀ ಅಂದರೆ ಅವ್ರು ಏನು ಮಾಡ್ತಾರೆ, ದೇವಸ್ಥಾನ ಎಲ್ಲ ಮಾಡ್ತಾರೆ. ಮತ್ತು ಅಲ್ಲಿ ಎಷ್ಟು ಗಾಡಿಗಳಿದೆ, ಬಸ್ಗಳು ಎಷ್ಟಿದೆ, ಬಸ್ಗಳು ಇವಾಗ ಶಾರ್ಟೇಜ್ ಇದೆ, ಅದನ್ನು ಪರ್ಚೇಸ್ ಮಾಡೋಕೆ ನಿಮ್ಮಲ್ಲಿ ಬಜೆಟ್ ಇಲ್ಲ. ಮತ್ತು ಅರ್ಹರು ಇವಾಗ ಎಲ್ಲ ನಾವು ಹೋಗ್ಬೇಕು, ಎಮರ್ಜೆನ್ಸಿ ಹೋಗ್ಬೇಕು ಅಂಥವ್ರಿಗೆ ಸೀಟ್ ಇಲ್ದಿರ ಸುಮ್ಮನೆ ಆರಾಮಾಗಿ ಒಂದು ರೌಂಡ್ ನೋಡ್ಕೊಂಬರೋ ಸೀಟ್ ಇದ್ದರೆ ಅಂದರೆ ನಾಳೆ ದಿನ ಯಾವ ರೀತಿ ನಿಮ್ಗೆ ಏನೋ ಬಜೆಟ್ ಜಾಸ್ತಿ ಇದ್ದು ಬಸ್ಸುಗಳು ಪರ್ಚೇಸ್ ಮಾಡಿ ಬಸ್ಸುಗಳು ಇನ್ನೂ ರೋಡ್ ಮೇಲೆ ಬಿಡ್ತೀವಿ ಅಂದರೆ ಒಂದು ಒಪ್ಕೊಳ್ಬೋದು. ನೀವು ಅದ್ರ ಬಗ್ಗೆ ಆ ಒಂದು ಆ್ಯಂಗಲಲ್ಲಿ ಯೋಚನೆ ಮಾಡಿದಿರಾ, ನೀವು ಎಲ್ಲನೂ ಫ್ರೀ, ಎಲ್ಲನೂ ಫ್ರೀ, ಎಲ್ಲರಿಗೂ ಫ್ರೀ ಅಂದಾಗ ಇದು ನಿಮಗೆ ಒಂದು ಲಂಗು ಲಗಮ್ ಇಲ್ದಿರ ಸರ್ಕಾರ ನಡ್ಸಂಗೆ ಆಗ್ಬಿಡುತ್ತೆ.